ಇವತ್ತು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಅಂತ ಹೇಳಿದ್ರೆ ನಮ್ಮ RCB ತಂಡ ಎದುರಿಸ್ತಾ ಇರೋದು ರಾಜಸ್ಥಾನ್ ರಾಯಲ್ಸ್ ತಂಡವನ್ನ. ಈ ಬಾರಿ ಅಂತ ಹೇಳಿದ್ರೆ ಈ ಹಿಂದೆ ಅವರ ತವರು ನೆಲದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಗೆದ್ದು ಬಂದಿತ್ತು. ಈಗ ನಮ್ಮ ನೆಲದಲ್ಲಿ ಚಾಲೆಂಜನ್ನು ಹಾಕಲಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮ್ಯಾಚ್ ನಡೀತಾ ಇರುವಂಥದ್ದು. ಈ ಪಂದ್ಯಾಟದಲ್ಲಿ ಟಾಸನ್ನು ಈಗ ರಾಜಸ್ಥಾನ್ ರಾಯಲ್ಸ್ ಗೆದ್ದು ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂಥ ಅಂತ ಹೇಳಿದ್ರೆ ತವರು ಅಂಗಳದಲ್ಲಿ ನಡೆದಿರುವಂಥ ಯಾವುದೇ ಪಂದ್ಯದಲ್ಲಿ RCB ಈ ಸೀಸನ್ನಲ್ಲಿ ಗೆಲುವನ್ನು ದಾಖಲಿಸಿಲ್ಲ, ಟಾಸ್ ಕೂಡ ಗೆದ್ದಿಲ್ಲ. ಹೀಗಾಗಿ ಇವತ್ತು ಕೂಡ ಟಾಸ್ನಲ್ಲಿ ಹಿನ್ನಡೆಯಾಗಿದೆ. ಆರಂಭಿಕರಾಗಿ ಕಣಕ್ಕಿಳಿಯುವಂಥ ಆಟಗಾರರ ಮೇಲೆ ಭಾರೀ ನಿರೀಕ್ಷೆಗಳು ಇದೆ. ಹಾಗೆಯೇ ಕ್ರೀಡಾಂಗಣದ ಬಳಿ ನೆರೆದಿದ್ದಂಥ ಅಭಿಮಾನಿಗಳನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹರಿಹರ ಮಾತನಾಡಿಸಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಬನ್ನಿ ನೋಡೋಣ.
ಏನ್ ಸರ್, ಇವತ್ತು RR vs RCB match ಇದೆ, ಸ್ಟೇಡಿಯಂ ಬಂದಿದ್ದೀರಿ, ಪಂದ್ಯದ ಬಗ್ಗೆ ಏನ್ ಎಕ್ಸ್ಪೆಕ್ಟೇಷನ್ ಇದೆ?
ಸರ್, 100% ಇವತ್ತು ವಿನ್ ಆಗ್ತಾರ ನಮ್ಮ ಬೆಂಗಳೂರು.
ಅಲ್ಲ, ಲಾಸ್ಟ್ ಮ್ಯಾಚ್ ಕೂಡ ಮಳೆ ಬಂತು, ಎದೋದದ್ವ ಆಯ್ತು, ತುಂಬಾ ಸುಲಭವಾಗಿ ಸೋತೋದ್ವಿ. ಇವತ್ತಿನ ಪಂದ್ಯದ ಬಗ್ಗೆ ಎಷ್ಟು ರನ್ ಹೊಡಿಬೇಕು? ಇವತ್ತು ಟಾಸ್ ಇಂಪಾರ್ಟೆಂಟ್ ಆಗುತ್ತೆ ಅನ್ಸುತ್ತೆ ನಿಮಗೆ?
ಹೌದು ಸರ್, ಟಾಸ್ ಗೆದ್ದು ಚೇಸಿಂಗ್ ತಗೊಬೇಕು, ತಗೊಂಡು 100% ವಿನ್ ಆಗ್ತಾರ.
ಇವತ್ತು RCB versus RR match ಇದೆ, ಪಂದ್ಯದ ಬಗ್ಗೆ ಏನ್ ಎಕ್ಸ್ಪೆಕ್ಟೇಷನ್?
ಪಕ್ಕ ಗೆಲ್ಲೋದ್ ನಮ್ಮ RCBನೇ. ಏನಕ್ಕೆ ಅಂದ್ರೆ RCB ನೋಡಿ ಎಷ್ಟು ಫ್ಯಾನ್ಸ್ ಇದಾರೆ ಅಂದ್ರೆ RCBಗೆ ಅಷ್ಟು ಫ್ಯಾನ್ಸ್ ಇದಾರೆ. ಪಕ್ಕ RCBನೇ ಗೆಲ್ಲೋದು.
ಈ ಪಂದ್ಯದ ಬಗ್ಗೆ ಸರ್, ಇವಾಗ ಗೆಲ್ಲಬೇಕಾಗಿದೆ. ಯಾಕಂದ್ರೆ ಮುಂಬೈ ನಿನ್ನೆ ಗೆದ್ದು ಈಗ ಮೂರನೇ ಸ್ಥಾನಕ್ಕೆ ಬಂದಿದ್ದಾರೆ. ನಾವು ಖಂಡಿತ ಗೆಲ್ಲ ಅಂತ ಚಾನ್ಸ್ ಇದೆ. RCBಗೆ ಸಪೋರ್ಟ್ ಮಾಡೋದು ನಾವು. ನಮ್ಮ favourite Virat Kohli. Virat always in my heart, ಅಷ್ಟೇ ನಾನು ಹೇಳೋದು. ಟಾಸ್ ಖಂಡಿತ ಇಂಪಾರ್ಟೆಂಟ್ ಆಗುತ್ತೆ ಸರ್, ಯಾಕಂದ್ರೆ ಜವಾಬ್ದಾರಿಯಿಂದ ಆಡ್ಲೇಬೇಕಾಗುತ್ತೆ. ಯಾಕಂದ್ರೆ ಈಗ ಆಡ್ಕೊಂತ ಬಂದ್ರೆ ಅದು ನೋಡಿದ್ರೆ ಆಲ್ರೆಡಿ ಚೆನ್ನಾಗಿ ಆಡಿದ್ದಾರೆ ಎಲ್ಲ ಪ್ಲೇಯರ್ಸ್. ಫಿಲ್ ಸಾಲ್ಟ್ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಫಾರ್ಮ್ ಅಲ್ಲಿ ಇದ್ದಾರೆ. ಸೊ ಇವತ್ತು ತುಂಬಾನೇ important sir, toss important. Toss ತಗೊಂಡ್ರೆ ಸ್ಕೋರ್ ಮಾಡಬೇಕು, ಸ್ಕೋರ್ ಜಾಸ್ತಿ ಮಾಡ್ಕೊಂಡು ಬೌಲಿಂಗ್ ಅಲ್ಲಿ ಕಂಟ್ರೋಲ್ ಮಾಡ್ಕೊಬೇಕು, ಅದು ಇಂಪಾರ್ಟೆಂಟ್ ಇದೆ.
Virat Kohli and what the strategy Virat Kohli and Rajat has planned today, we'll see. We'll hope for the best. That's what I'm really, really excited for the match today.
Yes, now we are big RCB fans. We just came from Mumbai and now we are here for Virat Kohli and his team today. And the RCB will win! Yeah, RCB for life!
Definitely 100% ನಮ್ಮ RCB ತಂಡ ಜಯವಾಗಲಿದೆ. ಈ ಮ್ಯಾಚಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಆಗಲಿ, ದೇವದತ್ ಪಡಿಕಲ್ ಅವರಾಗಲಿ, ಭುವನೇಶ್ವರ್ ಕುಮಾರ್ ಭಾಳ ಭಾಳ ಚೆನ್ನಾಗಿ ಆಟ ಆಡಿ ಒನ್ ಸೈಡೆಡ್ ಮ್ಯಾಚ್ ವಿನ್ ಆಗಲಿದೆ RCB. And crowd ನೋಡ್ತಾ ಇದ್ದಾರೆ ನೀವು, ಭಾಳ ಬಹು ದೊಡ್ಡ ಸಂಖ್ಯೆಯಲ್ಲಿ ಜನ ನಮ್ಮ RCB ತಂಡವನ್ನು ಗೆಲ್ಲಿಸಲಿಕ್ಕೆ ಪ್ರತಿನಿಧಿ ಮಾಡುತ್ತಿರುವ ನಮ್ಮ ದೇವದತ್, ನಮ್ಮ ರಜತ್ ಪಟಿದಾರ್ ಅವರಿಗೆ ಒಂದು ಶುಭ ಹಾರೈಸಿ. ಈ ಮ್ಯಾಚ್ ನಮ್ಮ ಹೋಮ್ ಗ್ರೌಂಡಲ್ಲಿ ಇದೆ. ಫಸ್ಟ್ ಮ್ಯಾಚ್ ಈ 2025 ಫಸ್ಟ್ ಮ್ಯಾಚ್ ನಮ್ಮ RCB home ಗ್ರೌಂಡ್ನಲ್ಲಿ ವಿನ್ ಆಗ.